ನಮಸ್ಕಾರ. ಯೂಟ್ಯೂಬ್ ಮತ್ತೆ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬಹುತೇಕರು ನೀವು ಫಾಲೋ ಮಾಡ್ತಿದ್ದೀರಿ, ಓಕೆ. ಬಟ್ ಇವತ್ತು ನನಗೆ ಒಂದು ವಿಡಿಯೋ ಹಾಕಲೇಬೇಕು ಅಂತ ಅನ್ನಿಸ್ತು. ಕಾರಣ ಇಷ್ಟೇ, ನಿಮಗೆಲ್ಲ ಗೊತ್ತು, ಎರಡು ದಿನದಿಂದ ಎಲ್ಲ ಮೀಡಿಯಾಗಳಲ್ಲೂ ಕೂಡ ಈ ಪರಪ್ಪನ ಅಗ್ರಹಾರದಲ್ಲಿ ಯಾವ ರೀತಿ ರಾಜಾತಿಥ್ಯ ಕೊಡ್ತಿದ್ದಾರೆ ರೇಪಿಸ್ಟ್ಗಳಿಗೆ, ಟೆರರಿಸ್ಟ್ಗಳಿಗೆ ಅನ್ನೋದ್ರ ಬಗ್ಗೆ ಸತತವಾಗಿ ನಾವು ಪ್ರಶ್ನೆ ಮಾಡ್ತಾನೆ ಇದ್ದೀವಿ. ಜನ ಕೂಡ ಏನ್ರಿ ಇದು ಜೈಲ, ಪಬ್ಬ, ರೆಸ್ಟೋರೆಂಟ, ಹೆಂಗಿದೆ ನಮ್ಮ ವ್ಯವಸ್ಥೆ ಅನ್ನೋ ಮಟ್ಟಿಗೆ ನಾವು ನೀವು ಪ್ರಶ್ನೆ ಮಾಡೋ ಮಟ್ಟಿಗೆ ಬಂದು ನಿಂತ್ಕೊಂಡಿದ್ದೀವಿ. ನಮ್ಮ ವ್ಯವಸ್ಥೆ ಹಂಗೆ ಇದೆ. ಬಟ್ ಈ ವ್ಯವಸ್ಥೆ ಈಗಲೇನ ಹದಗೆಟ್ಟಿದ್ದು, ಈ ಅವ್ಯವಸ್ಥೆಗಳು ಈಗೇನ ಇರೋದು ಅಂತ ನೀವು ಪ್ರಶ್ನೆ ಮಾಡಿದ್ರೆ ನಿಮ್ಗೆಲ್ಲ ಗೊತ್ತು, ಬಹಳ ದಿನಗಳಿಂದ ಜೈಲಿಗಳ ಅಕ್ರಮದ ಬಗ್ಗೆ ಆಗಾಗ ಸುದ್ದಿಗಳಾಗ್ತಾನೆ ಇರುತ್ತೆ. ಈ ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಡಿಯೋಗಳು ಬಂತು ಅನ್ನೋ ಕಾರಣಕ್ಕೆ ಇಡೀ ರಾಜ್ಯ ಮಾತ್ರ ಅಲ್ಲ, ದೇಶ ಮಟ್ಟದಲ್ಲೂ ಕೂಡ ಗಮನ ಸೆಳೆದಿತ್ತು. ಯೂಶಲಿ ನಾವು ಅದನ್ನ ಪ್ರಶ್ನೆ ಮಾಡಿದ್ವಿ, ಏನ್ರಿ ಒಬ್ಬ ಆರೋಪ ಎದುರಿಸ್ಕೊಂಡು ಒಳಗಡೆ ಇದ್ದವ್ರಿಗೆ ಇಷ್ಟೆಲ್ಲ ರಾಜಾತಿಥ್ಯ ಕೊಡೋಕೆ ಹೆಂಗ್ ಸಾಧ್ಯ, ಬೇರೆ ಕೈದಿಗಳಿಗೆ ಬೇರೆ ಆರೋಪಿಗಳಿಗೆ ಹಿಂಗ್ ಮಾಡಲ್ಲ, ಇವ್ರಿಗೆ ಯಾಕೆ ರಾಜಾತಿಥ್ಯ ಕೊಟ್ರಿ ಅನ್ನೋದನ್ನ ಪ್ರಶ್ನೆ ಮಾಡಿದ್ವಿ. ಬಟ್ ಈಗ ವಾಸ್ತವದ ಅರಿವು ಬಹುತೇಕರಿಗೆ ಆಗಿದೆ. ಪಾಪ ದರ್ಶನ್ ನಿಜ ಪಾಪ ಅಂತಿದ್ದೀನಿ, ಕಾರಣ ಅವ್ರು ಕೇಳಿದ್ದು ಹಾಸಿಗೆ ದಿಂಬು, ಒಂದು ಹಾಸಿಗೆ ದಿಂಬು ಸಿಗ್ತಾ ಇಲ್ಲ, ವಾಕಿಂಗ್ ಮಾಡೋದಕ್ಕೊಂದು ಅವಕಾಶ ಸಿಗ್ತಾ ಇಲ್ಲ ಅಂತ ಪರಿಪರಿಯಾಗಿ ಕೋರ್ಟ್ ಮೆಟ್ಟಿಲ್ ಹತ್ತಿ ಬೇಡ್ಕೊಳ್ತಿದ್ದಾರೆ, ಒಂದು ಅವಕಾಶ ಮಾಡ್ಕೊಡಿ ನಮಗೆ ಅಂತ. ಬಟ್ ಅವ್ರಿಗೆ ಅವಕಾಶಗಳು ಸಿಗ್ತಾ ಇಲ್ಲ, ಯಾಕಂದ್ರೆ ಅಲ್ಲಿರುವಂತ ಸೌಲಭ್ಯಗಳು ಅಥವಾ ಜೈಲಿನ ಮ್ಯಾನ್ಯುವಲ್ ಏನಿರುತ್ತೋ ಅದ್ರಲ್ಲಿ ಏನಿರುತ್ತೋ ಅಷ್ಟೇ ಕೊಡೋದಕ್ಕೆ ಸಾಧ್ಯ, ಅದನ್ನ ಮೀರಿ ಏನು ಕೊಡೋಕ್ಕಾಗಲ್ಲ ಅಂತ. ಅವಾಗ ನಾವು ನೀವು ಏನ್ ಅನ್ಕೊಂಡ್ವಿ, ಅಷ್ಟೆಲ್ಲ ಕಷ್ಟ ಬಿದ್ದು ಕೇಳ್ತಿದಾರಲ್ಲ, ಮೋಸ್ಟ್ಲಿ ಜೈಲಿನ ಅಕ್ರಮಗಳಿಗೆ ಕಡಿವಾಣ ಬಿದ್ದಿದೆ, ಎಲ್ಲಾ ವ್ಯವಸ್ಥೆಯನ್ನ ಸರಿ ಮಾಡ್ಬಿಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಚೀಮಾರಿ ಆಯ್ತಲ್ಲ ಹಾಕ್ತಲ್ಲ ಈ ಜಾಮೀನನ್ನ ಕ್ಯಾನ್ಸಲ್ ಮಾಡಿದಾಗ ದರ್ಶನ್ ಅವ್ರಿಗೆ, ನೋಡಿ ಈ ರೀತಿ ರಾಜಾತಿಥ್ಯ ಕೊಟ್ರೆ, ವಿ ಐ ಪಿ ಟ್ರೀಟ್ಮೆಂಟ್ಗಳನ್ನ ಕೊಟ್ರೆ ಇಡೀ ಗೃಹ ಇಲಾಖೆಯನ್ನ ಕಟ್ಕಟೆಯಲ್ಲಿ ಕರ್ಕೊಂಡ್ ಬಂದು ನಿಲ್ಲಿಸಬೇಕಾಗತ್ತೆ ಅಂತ ವಾರ್ನಿಂಗ್ ಕೊಟ್ಟಿತ್ತಲ್ಲ ಸುಪ್ರೀಂ ಕೋರ್ಟ್, ಅದರ ಅನ್ವಯ ಜೈಲಿನ ಅಕ್ರಮಗಳಿಗೆ ಕಡಿವಾಣ ಬಿದ್ದಿದೆ, ಎಲ್ಲಾ ಸರಿ ಹೋಗಿದೆ ಅಂತ ನಾವು ನೀವು ಅಂದ್ಕೊಂಡಿದ್ವಿ. ಬಟ್ ವ್ಯವಸ್ಥೆ ಹಂಗಿಲ್ಲಪ್ಪ. ಒಳಗಡೆ ಪಾಪ ಇವ್ರಿನ್ನ ಆರೋಪ ಎದುರಿಸ್ತಿದ್ದಾರೆ, ಆರೋಪ ಸಾಬೀತು ಬೇರೆ ಆಗಿಲ್ಲ ದರ್ಶನ್ ಅವ್ರಿಗೆ, ಮೂಲ ಸೌಕರ್ಯ ಕೇಳಿದ್ರು ಸಿಗ್ತಾ ಇಲ್ಲ ಅಂತ ಪರದಾಡ್ತಿದ್ದಾರೆ. ಬಟ್ ಯಾರ ಕೈಯಲ್ಲಿ ಮೊಬೈಲ್ ಇದೆ, ಯಾರಿಗೆಲ್ಲ ಸೌಲಭ್ಯಗಳನ್ನ ಕೊಡ್ತಿದ್ದಾರೆ ನಮ್ಮ ಜೈಲ್ ಅಧಿಕಾರಿಗಳು? ನಮ್ಮ ಜೈಲ್ ಅಧಿಕಾರಿಗಳು ಅಂತ ಹೇಳಕ್ ನಾಚಿಕೆ ಆಗುತ್ತೆ ಬಿಡಿ. ಕಾರಣ ರೇಪಿಸ್ಟು ಆ ಉಮೇಶ್ ರೆಡ್ಡಿ ಹದಿನೆಂಟು ಜನ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿದ್ದಾನೆ. ಒಂಬತ್ತರಲ್ಲಿ ಆತನಿಗೆ ಶಿಕ್ಷೆ ಪ್ರಕಟ ಆಗಿದೆ, ಜೀವಾವಧಿ ಶಿಕ್ಷೆ ಪ್ರಕಟ ಆಗಿದೆ. ಆತ ಜೈಲಲ್ಲಿ ಇತ್ಕೊಂಡು ಏನ್ ಸಂದೇಶ ಕೊಡ್ತಿದ್ದೀರಿ? ಆತನ ಕೈ ಮೊಬೈಲ್ ಕೊಡ್ತೀರಿ, ಆತನಿಗೆ ಊಟದ ವ್ಯವಸ್ಥೆ ಮಾಡ್ತೀರಿ, ಆತ ಕೇಳ್ದಂಗೆಲ್ಲ ಸೌಲಭ್ಯ ಮಾಡ್ಕೊಡ್ತೀರಿ ಅಂದ್ರೆ ಆತನಿಂದ ಸಮಾಜಕ್ಕೆ ಏನ್ರಿ ಲಾಭ? ಅವ್ನು ಹೇಳ್ದಂಗೆ ಯಾಕೆ ಕೇಳ್ತಿದ್ದೀರಿ? ಆತ ಕೊಡೋ ಐದ್ ಸಾವಿರ ಹತ್ತು ಸಾವಿರಕ್ಕ ಯಾಕೆ ನಿಮ್ ಸರ್ಕಾರ ಸಂಬಳ ಕೊಡ್ತಾ ಇಲ್ವಾ? ಜನ ಕಟ್ಟೋ ತೆರಿಗೆ ದುಡ್ಡು ಸರ್ಕಾರ ಅವ್ರಿಗೆ ಸಂಬಳ ಕೊಡುತ್ತೆ ಜೈಲಧಿಕಾರಿಗಳಿಗೆ, ಜೊತೆಗೆ ನಾವು ಕಟ್ಟುವಂತ ತೆರಿಗೆ ದುಡ್ಡಲ್ಲೇ ಜೈಲ್ ನಡೆಯುತ್ತೆ. ಅಲ್ಲಿ ಕೈದಿಗಳು ಒಪ್ಪತ್ತು ಊಟ ಮಾಡ್ತಿದಾರಂದ್ರೆ ನಮ್ ದುಡ್ಡಲ್ಲಿ ನಾವು ಪ್ರಶ್ನೆ ಮಾಡಕ್ ಹಕ್ಕಿದೆ, ಯಾಕೆ ಪ್ರಶ್ನೆ ಮಾಡಬಾರ್ದಾ? ಪ್ರಶ್ನೆ ಮಾಡ್ಬೇಕು. ಪ್ರಶ್ನೆ ಮಾಡಿದಾಗ ಮಾತ್ರ ವ್ಯವಸ್ಥೆಯನ್ನ ಸರಿ ಮಾಡೋದಕ್ಕೆ ಸಾಧ್ಯ. ಇನ್ನ ಐಸಿಸ್ ಉಗ್ರ ಶಕೀಲ್, ಆ ತರ ಹೆಂಗ್ರಿ ಅವನ ಕೈಯಲ್ಲಿ ಮೊಬೈಲ್ ಕೊಟ್ಟಿದ್ದೀರಿ? ಆತ ದೇಶಕ್ಕೆ ಮಾರಕ, ಆತ ಒಂದು ಉಗ್ರ ಸಂಘಟನೆಯಲ್ಲಿ ಭಾಗಿಯಾದಾತ, ಆತ ಒಳಗಡೆ ಇದ್ದಾನೆ, ಆತನ ಕೈಯಲ್ಲಿ ಮೊಬೈಲ್ ಕೊಟ್ಟಿದ್ದೀರಿ ಅಂದ್ರೆ ಆತ ಯಾರಾದ್ರೂ ಒಳ್ಳೆಯವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾನೇನ್ರಿ? ಆತ ಏನಾದ್ರೂ ಪಾಪ ಹೆಂಗೋ ಜೀವನ ಜೀವನ ನಡ್ಸಕ್ ಕಷ್ಟ ಬೀಳ್ತಿದ್ದಾರೆ ಹೊರಗಡೆ, ಯಾರೋ ಆತನ ಫ್ಯಾಮಿಲಿ ಅವರು ಅವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾನ, ಆಹಾ ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾನೆ ಅನ್ನೋದು ಜೈಲಧಿಕಾರಿಗಳಿಗೆ ಗೊತ್ತಿಲ್ಲ. ಇನ್ಯಾರ್ದೋ ಮೈಂಡ್ ವಾಶ್ ಮಾಡಿ ವಿಧ್ವಂಸಕ ಕೃತ್ಯಗಳಿಗೆ ಆತ ಪ್ರಚೋದನೆ ಕೊಡ್ತಿರಬಹುದಲ್ಲ ಒಳಗಡೆಯಿಂದ. ಆತ ವಿಧ್ವಂಸಕ ಕೃತ್ಯಗಳಲ್ಲಿ ಭಾಗಿಯಾಗುವ ಮೂಲಕ ಆತನ ಕೈಯಲ್ಲಿ ಮೊಬೈಲ್ ಕೊಡ್ತೀರಿ, ಆತ ದೇಶಕ್ಕೆ ಮಾರಕ, ಆತನ ದೇಶದ್ರೋಹಿ ಅಂತ ನಾವು ಕರಿತೀರಿ ಅಂದ್ರೆ ಆತನಿಗೆ ಸಪೋರ್ಟ್ ಮಾಡೋರು ನೀವುಗಳು, ಆತನ ಕೈಗೆ ಮೊಬೈಲ್ ಕೊಡೋರು ನೀವು, ನೀವು ದೇಶದ್ರೋಹಿಗಳು ಅಂತ ನಾವು ಕರಿಬಾರ್ದ? ನೀವು ಕೂಡ ದೇಶದ್ರೋಹಿಗಳೇ. ಆ ತರ ದೇಶಕ್ಕೆ ಮಾರಕ ಆಗಿರೋ ಆ ವ್ಯಕ್ತಿ ಕೈಯಲ್ಲಿ, ಆ ಉಗ್ರನ ಕೈಯಲ್ಲಿ ಮೊಬೈಲ್ ಕೊಡ್ತೀರಿ ಅಂತ ಆದ್ರೆ ಯಾವ ಸಂದೇಶ ಕೊಡ್ತಿದ್ದೀರಿ ಸಮಾಜಕ್ಕೆ? ಸಮಾಜದ ಸ್ವಾಸ್ಥ್ಯವನ್ನ ಕದಡಿ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿ, ದೇಶಕ್ಕೆ ಮಾರಕ ಆಗಿರುವಂತಹ ವಿಧ್ವಂಸಕ ಕೃತ್ಯಗಳಲ್ಲಿ ಭಾಗಿಯಾಗಿ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ, ಕೊಲೆ ಮಾಡಿ, ಹಲವು ಪ್ರಕರಣಗಳಲ್ಲಿ ಅದು ಸಾಬೀತಾಗಿ ಒಳಗಡೆ ಇರುವಂತಹ ಅಪರಾಧಿಗಳಿಗೆ ನೀವು ಕೈಯಲ್ಲಿ ಮೊಬೈಲ್ ಕೊಡ್ತೀರಿ ಅಂತ ಆದ್ರೆ ಊಟದ ವ್ಯವಸ್ಥೆ ಮಾಡ್ತೀರಿ, ಅವ್ರಿಗೆ ಆ, ಆರಾಮಾಗಿ ಕುಡಿಯೋದಕ್ಕೆ ಅವಕಾಶ ಮಾಡ್ಕೊಡ್ತೀರಿ, ಬಾಟಲ್ ಸಪ್ಲೈ ಮಾಡ್ತಿದ್ದೀರಿ. ಅಷ್ಟೇ ಅಲ್ಲ, ಈ ಹಿಂದೆ ಗಾಂಜಾ, ಡ್ರಗ್ಸ್ ಎಲ್ಲ ಸಪ್ಲೈ ಆಗ್ತಾ ಇತ್ತು ಅಂತ ಹೇಳ್ತಾರಲ್ಲ, ಅದೆಲ್ಲ ಕೂಡ ಕೊಡ್ತಾ ಇದ್ದೀರಿ ಎಂಜಲ್ಗಾಸಿಗೆ ಅಂತ ಅಂದ್ರೆ ನಿಮ್ಮಂಥವ್ರಿಗೆ ಯಾಕ್ರಿ ಬೇಕು ಕೆಲಸ? ಎಷ್ಟೋ ಜನ ಪಾಪ ಹಸಿದವರು ಆ ಕೆಲಸಕ್ಕಾಗಿ ಹಾತೊ ಹಾತೊರಿತಿದ್ದಾರೆ. ಪ್ರಾಮಾಣಿಕವಾಗಿ ದಕ್ಷವಾಗಿ ಆ ಕೆಲಸ ಮಾಡ್ತೀವಪ್ಪ, ದಯವಿಟ್ಟು ಒಂದು ಅವಕಾಶ ಕೊಟ್ಬಿಡಿ ಅಂತ ಅಂಥವ್ರಿಗಾದ್ರೂ ಅವಕಾಶ ಮಾಡ್ಕೊಡಿ. ನಿಮ್ಗೆ ಕೆಲಸ ಮಾಡೋಕ್ಕಾಗ್ಲಿಲ್ಲ, ಯಾರ್ದೋ ಪ್ರಭಾವ ಇದೆ, ಒತ್ತಡ ಇದೆ ಅಂದ್ರೆ ದಯವಿಟ್ಟು ಮನೆಗೆ ಹೋಗ್ಬೇಕು. ನೀವಿದ್ದು ಈ ರೀತಿ ವಿಧ್ವಂಸಕ ಕೃತ್ಯಗಳಲ್ಲಿ ಭಾಗಿಯಾಗೋರಿಗೆ ಸಪೋರ್ಟ್ ಮಾಡ್ತೀರಿ, ದುಡ್ಡಿಗೆ ಆಸೆ ಬಿದ್ದವ್ರ ಹಿಂದೆ ಹೋಗ್ತೀರಿ ಅಂದ್ರೆ ನಿಮ್ಮಂಥವ್ರು ಆ ಜಾಗದಲ್ಲಿ ಇರಲೇಬಾರ್ದು. ಇದು ಒಂದು ವಿಚಾರನಾ? ನೋಡಿ, ಇಷ್ಟೆಲ್ಲ ವಿಡಿಯೋಗಳು ವೈರಲ್ ಆಯ್ತು, ಹೆಂಗ್ ವೈರಲ್ ಆಯ್ತು ಅನ್ನೋದನ್ನ ತನಿಖೆ ಮಾಡ್ತಿದಾರಂತ ಸಿ ಸಿ ಬಿ ಅವರು. ಹೆಂಗ್ ಬಂತು, ಯಾರು ವೈರಲ್ ಮಾಡಿದ್ರು, ಯಾರು ಮೀಡಿಯಾದವ್ರು ಕೊಟ್ರು ಅನ್ನೋಂಥ ಪ್ರಶ್ನೆಗೆ ಧನ್ವೀರ್, ನಿಮ್ಗೆಲ್ಲ ಗೊತ್ತು, ದರ್ಶನ್ ಅವರ ಅತ್ಯಾಪ್ತ ಬಳಗದಲ್ಲಿ ಇದ್ದಂಥ ಧನ್ವೀರ್ ಅವರು ವೈರಲ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಈಗ ಸಿ ಸಿ ಬಿ ಅವರು ಅವ್ರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಯಾರ ಮೇಲೆ ರೀ ನೀವು ಕ್ರಮ ಕೈಗೊಳ್ಬೇಕಾಗಿರೋದು? ಯಾರ್ ಮೊಬೈಲ್ ಕೊಟ್ರಲ್ಲ, ಯಾರ್ ಸೌಲಭ್ಯಗಳನ್ನು ಒದಗಿಸಿದ್ರಲ್ಲ, ಯಾರ್ ಎಂಜಲ್ ಕಾಸನ್ನ ತಿಂತಿದ್ದಾರಲ್ಲ ಅವ್ರನ್ನ ಕರ್ಕೊಂಡು ಬಂದು ಕ್ರಮ ಕೈಗೊಳ್ಳಿ. ಯಾರು ವಿಡಿಯೋ ಕೊಟ್ರು, ಯಾರು ವಿಡಿಯೋ ಹರಿಬಿಟ್ರು, ಅವ್ರ ವಿರುದ್ಧ ಎಂತ ಕ್ರಮ? ಇದು ಅಕ್ಷಮ್ಯ ಅಪರಾಧ. ಅವ್ರನ್ನ ವಶಕ್ಕೆ ಪಡೆಯೋದಿದೆಯಲ್ಲ, ಹಂಗಿಲ್ವೇ ಇಲ್ಲ. ಅವ್ರನ್ನ ವಶಕ್ಕೆ ಪಡಿಬಾರ್ದಾಗಿತ್ತು, ಅವ್ರನ್ನ ವಿಚಾರಣೆಗೆ ಒಳಪಡಿಸಬಾರ್ದಾಗಿತ್ತು. ಯಾಕಂದ್ರೆ ವಿಡಿಯೋ ಹೆಂಗ ಆಚೆ ಬಂತು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾರು ಹರಿಬಿಟ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹಂಗ್ ಸೌಲಭ್ಯಗಳನ್ನ ಕೊಟ್ಟಿರೋದು ಯಾರು ಅಂಥವ್ರನ್ನ ಮನೆ ಕಳಿಸುವಂತ ಕೆಲಸಗಳಾಗಬೇಕು. ನೀವೇನಂತೀರಾ? ಡಿ ಬಾಸ್ ಅಭಿಮಾನಿಗಳು ಪಾಪ ಎಷ್ಟು ದಿನಗಳಿಂದ ಏನ್ರೀ ಬರೀ ದರ್ಶನ್ ಬಗ್ಗೆ ಮಾತಾಡ್ತೀರಿ, ಇದ್ರ ಬಗ್ಗೆ ಮಾತಾಡಿ ಅಂತಿದ್ರಿ. ಹಂಗಾಗಿ ಇವತ್ತೊಂದು ವಿಡಿಯೋ ಮಾಡ್ಬೇಕಂತ ಅನಿಸ್ತು ಈ ವಿಚಾರಕ್ಕೆ. ವ್ಯವಸ್ಥೆ ಸರಿ ಆಗಬೇಕು ಅಂದ್ರೆ ನಾವು ನೀವು ಅಲರ್ಟ್ ಆಗ್ಬೇಕು, ಪ್ರಶ್ನೆ ಮಾಡ್ಲೇಬೇಕು, ಹಂಗ ಮಾಡಿ ಅಂತ ಹೇಳ್ತೀನಿ. ನಮಸ್ಕಾರ.